Hi hello everyone, welcome back to hobbies of Shubha channel. ಇವತ್ತಿನ ವಿಡಿಯೋದಲ್ಲಿ ಮದ್ದೂರು ವಡೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾವು ಮೈದಾ ಹಿಟ್ಟನ್ನು ತಗೊಂಡಿದ್ವಿ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪುಗಿಂತ ಜಾಸ್ತಿ ಆಗುವಷ್ಟು ಮೀಡಿಯಂ ರವೆನ ಹಾಕೋಬೇಕಾಗುತ್ತೆ. ಅಂದರೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಮೀಡಿಯಂ ರವೆನ ಹಾಕೊಂಡಿದ್ದೀನಿ, ಅಂದರೆ ದಪ್ಪ ರವೆ. ಅದ್ರ ಜೊತೆಗೆ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು. ಇದಿಷ್ಟನ್ನು ಕೂಡ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ನೆಕ್ಸ್ಟ್ ಇದಕ್ಕೆ ಒಂದೆರಡರಿಂದ 2.5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಸೇರಿಸಿ ಇದನ್ನ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ನೀರನ್ನು ಹಾಕಿಲ್ಲ, ಹಾಗೇನೆ ಇದನ್ನ ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಹಿಡಿದ್ರೆ ಈ ತರ ಶೇಪ್ ಫಾರ್ಮ್ ಆಗಬೇಕು, ಆ ರೀತಿ ನಾವು ಕಲಿಸ್ಕೋಬೇಕಾಗುತ್ತೆ. ನೆಕ್ಸ್ಟು ಈ ಒಂದು ಹಿಟ್ಟಿಗೆ 2 ಮೀಡಿಯಂ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೋಬೇಕು. ಹಾಗೆಯೇ ಸ್ವಲ್ಪ ತುರಿದಿರುವಂಥ ಶುಂಠಿ, ಹಾಗೆಯೇ ಒಂದು 3ರಿಂದ 4 ಹಸಿರು ಮೆಣಸಿನಕಾಯಿ, ಹಾಗೆಯೇ ಸ್ವಲ್ಪ ಫ್ರೆಶ್ ಆಗಿರುವಂತಹ ಕರಿಬೇವು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಕೂಡ ಸಣ್ಣದಾಗಿ ಹೆಚ್ಚಿ ನಾವು ಸೇರಿಸ್ಕೋಬೇಕಾಗುತ್ತೆ. ಇವಿಷ್ಟು ಕೂಡ ಹಾಕಿದ್ದಾದ್ಮೇಲೆ ನೆಕ್ಸ್ಟ್ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಳ್ಳನ್ನ ಹಾಕೊಳ್ತಾ ಇದ್ದೀನಿ. ಬಿಳಿ ಎಳ್ಳಿದ್ರೆ ಹಾಕೋಬಹುದು. ನೆಕ್ಸ್ಟ್ ಇದಕ್ಕೆ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರಿದು ಸಿಪ್ಪೆನ ತೆಗೆದು ಅದನ್ನ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಇದೇ ತರ ನಾವು ಕಲಸ್ಕೋಬೇಕಾಗುತ್ತೆ. ಸ್ವಲ್ಪನೂ ಕೂಡ ಸ್ಟಾರ್ಟಿಂಗು ನೀರು ಹಾಕ್ಲಿಕ್ಕೆ ಹೋಗ್ಬಾರ್ದು. ಈರುಳ್ಳಿನಲ್ಲೇನೆ ನೀರಿನಂಶ ಇರೋದ್ರಿಂದ ಚೆನ್ನಾಗಿ ಆ ಹಿಟ್ಟನ್ನೆಲ್ಲವನ್ನು ಕೂಡ ನಾವು ಕೈಯಿಂದ ಮಿಕ್ಸ್ ಮಾಡ್ತಾ ಹೋದಂತೆ ಈರುಳ್ಳಿ ಎಲ್ಲವೂ ಕೂಡ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಈ ತರ ಕಲಸಿದ್ದಾದ್ಮೇಲೆ ಒಂದು ಕಾಲು ಗಂಟೆ ಬಿಟ್ಬಿಟ್ಟು ಕೂಡ ನೀವು ಮಾಡ್ಬೋದು. ಆವಾಗ ಈರುಳ್ಳಿನಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ನೋಡ್ತಿದ್ದೀರಲ್ಲ, ಇದೇ ಒಂದು ಹದಕ್ಕೆ ಕಲ್ಸ್ಕೋಬೇಕಾಗುತ್ತೆ. ನಾನಿಲ್ಲಿ ತಗೊಂಡಿರುವಂಥ ಅಷ್ಟು ಹಿಟ್ಟನ್ನು ಕೂಡ ಒಂದೇ ಸಲ ಕಲ್ಸ್ಕೊಳ್ತಾ ಇಲ್ಲ, ಒಂದು ಅರ್ಧದಷ್ಟು ಅಂದರೆ ಒಂದು 2 ಬ್ಯಾಚ್ಗೆ ಆಗುವಷ್ಟು ಮಾತ್ರ ನಾನಿಲ್ಲಿ ಸಪ್ರೇಟಾಗಿ ತಗೊಂಡಿದ್ದೀನಿ. ಒಂದೇ ಸಲ ನೀರು ಹಾಕಿ ಕಲಸಿದ್ರೆ ಈರುಳ್ಳಿ ಪೂರ್ತಿ ನೀರು ಬಿಟ್ಕೊಂಡು ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಮ್ಗೆ 2 ಬ್ಯಾಚಿಗೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ತಗೊಂಡು ಅದಕ್ಕೆ 1.5ರಿಂದ 2 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಮಾತ್ರ ಹಾಕೊಂಡು ನಾನು ಈ ಥರ ಗಟ್ಟಿಯಾಗಿ ಉಂಡೆನ ಮಾಡ್ಕೊಂಡಿದ್ದೀನಿ. ಈ ಥರ ಉಂಡೆನ ಮಾಡ್ಕೊಂಡಾದ್ಮೇಲೆ ಕೈಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ನಾವು ಮಾಡ್ಕೊಂಡಿರುವಂತಹ ಮದ್ದೂರು ವಡೆನ ಈ ಥರ ತಟ್ಕೋಬೇಕಾಗುತ್ತೆ. ತುಂಬ ದಪ್ಪದಾಗೂ ತಟ್ಟಬಾರ್ದು, ಹಾಗೇನೆ ತುಂಬ ತೆಳುವಾಗೂ ಇರಬಾರ್ದು, ಒಂದು ಮೀಡಿಯಂ ಹದದಲ್ಲಿರಬೇಕು. ಅವಾಗ ತುಂಬಾನೇ ಚೆನ್ನಾಗಿರುತ್ತೆ ಮತ್ತು ತುಂಬ ಕ್ರಿಸ್ಪಾಗೂ ಇರುತ್ತೆ. ಈ ಥರ ಕೈಯಿಂದ ನಿಮಗೆ ತಟ್ಕೊಳ್ಳಿಕ್ಕಾಗಲ್ಲ ಅನ್ನೋರು ಆಯಿಲ್ ಕವರ್ ಮೇಲೆ ಕೂಡ ತಟ್ಕೋಬಹುದು. ನೋಡ್ತಿದ್ದೀರಲ್ಲ, ಆಯಿಲ್ ಕವರ್ಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ಕೂಡ ನಾವು ಈ ಥರ ಮದ್ದೂರು ವಡೆನ ತಟ್ಕೋಬಹುದು. ಈ ತರ ಆಯಿಲ್ ಕವರ್ ಮೇಲೆ ತಟ್ಟೋದ್ರಿಂದ ತೆಗೆಯೋದು ಕೂಡ ತುಂಬಾ ಈಸಿ ಆಗುತ್ತೆ. ನೋಡ್ತಿದ್ದೀರಲ್ಲ, ಈ ಒಂದು ಹದದಲ್ಲಿ ನಾವು ತಟ್ಕೋಬೇಕಾಗುತ್ತೆ. ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾಯ್ದಿದೆ. ಇವಾಗ ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡೇನೆ ನಾವು ಈ ಒಂದು ಮದ್ದೂರು ವಡೆಗಳನ್ನ ಬೇಯಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ಅಲ್ಲಿ ಇಟ್ಟರೆ ಈರುಳ್ಳಿನ ಹಾಕಿರೋದ್ರಿಂದ ಈರುಳ್ಳಿ ಎಲ್ಲ ಸೀದಂಗಾಗಿ ಕಹಿ ಕಹಿ ಆಗ್ಬಿಡುತ್ತೆ. ಹಾಗಾಗಿ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಎರಡೂ ಕಡೆನೂ ಕೂಡ ಫ್ಲಿಪ್ ಮಾಡ್ತಾ ನಾವು ಬೇಯಿಸ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕೂಡ ಬೇಯಿಸಿ ತೆಗಿಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಒಂದ್ಸಲಕ್ಕೆ ಒಂದೇ ಹಾಕಿ ನಾನು ತೆಗೆದಿದ್ದು.
ಮೊದಲನೇ ಬ್ಯಾಚ್ ಆಗಿರೋದ್ರಿಂದ ಈರುಳ್ಳಿ ಏನಾದ್ರು ಬಿಟ್ಕೊಳ್ಳುತ್ತಾ ಅಂತ ಹೇಳ್ಬಿಟ್ಟು ಒಂದೇ ಒಂದು ಹಾಕಿ ನಾನು ಎರಡು ಕಡೆ ಫ್ಲಿಪ್ ಮಾಡಿ ಬೇಯಿಸಿದ್ದೀನಿ. ಖಂಡಿತ ಸ್ವಲ್ಪನೂ ಕೂಡ ಈರುಳ್ಳಿನೂ ಬಿಟ್ಕೊಳ್ಳಿಲ್ಲ, ತುಂಬಾನೇ ಚೆನ್ನಾಗಿ ಬಂತು. ನೆಕ್ಸ್ಟು ಉಳಿದಿರುವಂಥ ಅರ್ಧ ಭಾಗದ ಹಿಟ್ಟಿದೆಯಲ್ಲ, ಅದಕ್ಕೂ ಕೂಡ ಸ್ವಲ್ಪ ಅಂದರೆ 1.5ರಿಂದ 2 ಟೇಬಲ್ ಸ್ಪೂನ್ ಆಗೋಷ್ಟು ನೀರನ್ನು ಹಾಕೊಂಡು ಈ ಥರ ಗಟ್ಟಿಯಾಗೇ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಮಾತ್ರ ತುಂಬ ಕ್ರಿಸ್ಪಾಗಿ ಬರುತ್ತೆ, ಇಲ್ಲಾಂದರೆ ತೆಳುವಾಗ್ಬಿಡುತ್ತೆ, ಮದ್ದೂರು ವಡೆ ಕೂಡ ಸಾಫ್ಟ್ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಬ್ಯಾಚಿಗೆ ನಾನು ಒಂದು 3 ಮದ್ದೂರು ವಡೆಗಳನ್ನ ಹಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇನೆ ಬೇಯಿಸ್ಕೊಳ್ತಾ ಇರೋದು. ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬಾನೇ ಕ್ರಿಸ್ಪ್ ಆಗಿರುತ್ತೆ. ಎಷ್ಟು ದಿನ ಬೇಕಾದರೂ ಕೂಡ ಇಟ್ಟು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ಇವತ್ತಿನ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.